ಫ್ರೆಂಡ್ಸ್, ಎಲ್ಲರೂ ಕೂಡ ಖುಷಿ ಪಡುವಂತಹ ವಿಚಾರ ನೋಡ್ತಾ ಇರ್ಬೋದು. ಡ್ರೋನ್ ಪ್ರತಾಪ್ ಅವರ ತಂದೆ ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಕೊಟ್ಟು ಬಹಳಷ್ಟು ಖುಷಿಯಾಗಿದ್ದಾರೆ. ಅಪ್ಪ ಮಗ ಒಂದಾಗಿದ್ದಾರೆ. ಅಪ್ಪ ಮಗನನ್ನ ಒಂದು ಮಾಡಿದಂತ ಒಂದು ವೇದಿಕೆ ಇದೆಯಲ್ಲ, ನಿಜಕ್ಕೂ ಕೂಡ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಈ ರೀತಿಯ ಒಂದು ಟಾಸ್ಕ್, ಈ ರೀತಿಯ ಒಂದು ಪಾಸ್ ಪ್ಲೇ ಒಂದು ರೌಂಡ್ ಇದೆಯಲ್ಲ, ಸ್ಟ್ಯಾಚು ಅಂತ ನಿಂತ್ಕೊಂಡಿರ್ತಾರೆ. ಒಂದು ಟೈಮ್ನಲ್ಲಿ ಡ್ರೋನ್ ಪ್ರತಾಪ್ ಅವರ ತಂದೆ ಮುಂದ್ಗಡೆ ಒಂದು ಮುಖ್ಯ ದ್ವಾರದಿಂದ ಎಂಟ್ರಿ ಕೊಡ್ತಾರೆ. ಅಪ್ಪ ನನ್ನನ್ನು ಕ್ಷಮಿಸು ಅಂತ ಬಿಗ್ ಬಾಸ್ ಪ್ಲೇ ಮಾಡಿದ ತಕ್ಷಣ ಓಡೋಗಿ ತಬ್ಬಿ ಮುದ್ದಾಡ್ತಾರೆ. ನಂತರದಲ್ಲಿ ಕಾಲಿಗೆ ಬಿದ್ದು ಕ್ಷಮೆಯನ್ನು ಕೂಡ ಕೇಳ್ತಾರೆ. ಸಾಕಷ್ಟು ವರ್ಷಗಳಾಗಿತ್ತು, ಕರೆಕ್ಟಾಗಿ ಮಾತನಾಡಿರಲಿಲ್ಲ, ಫೋನ್ ಕಾಂಟ್ಯಾಕ್ಟ್ ಕೂಡ ಇರಲಿಲ್ಲ. ಸ್ವಲ್ಪ ತಿಂಗಳ ಹಿಂದೆಯಿಂದ ಒಂದು ಸ್ವಲ್ಪ ರೀತಿಯಲ್ಲಿ ಮನಸ್ತಾಪ, ಜಗಳ ಎಲ್ಲವೂ ಕೂಡ ಆಗಿತ್ತು. ಫೋನ್ ನಂಬರ್ ಕೂಡ ಬ್ಲಾಕ್ ಮಾಡಿಬಿಟ್ಟಿರ್ತಾರೆ. ಈಗ ಅಪ್ಪ ಮಗ ಕೂಡ ಒಂದಾಗಿದ್ದಾರೆ. ಇನ್ನು ಮುಂದೆ ಆರಾಮಾಗಿ ಲೈಫನ್ನು ಕೂಡ ಲೀಡ್ ಮಾಡ್ತಾರೆ. ನನ್ನ ಮಗ ಯಾವತ್ತಿದ್ರೂ ಕೂಡ ನನಗೆ ಹೀರೋನೆನ್ನುವಂಥ ಮಾತನ್ನು ಕೂಡ ಪ್ರತಾಪ್ ತಂದೆ ಹೇಳ್ತಾರೆ. ಪ್ರತಾಪ್ ಅವರ ತಂದೆಗೂ ಕೂಡ ಅವ್ರಿಗೆ ನಿಜಕ್ಕೂ ಕೂಡ ಖುಷಿ ಇದೆ. ಪ್ರತಾಪ್ ತುಂಬಾನೇ ಮುಗ್ಧ. ಅಂಥದ್ರಲ್ಲಿ ಅವರ ತಂದೆ ಎಷ್ಟು ಮುಗ್ಧರಿರ್ಬೋದು ನೀವೇ ಕೂಡ ಯೋಚನೆ ಮಾಡಿ. ಕಡು ಬಡತನ, ಊರನ್ನೇ ನೋಡಿರೋಲ್ಲ, ದೊಡ್ಡ ಪಟ್ಟಣಕ್ಕೆ ಬಂದಿದ್ದಾರೆ. ಜೊತೆಗೆ ಒಂದು ದೊಡ್ಡದಾಗಿರುವಂಥ ಮನೆ, ದೊಡ್ಡ ಮನೆ ನೋಡಿ ಅವರು ಕೂಡ ಆಶ್ಚರ್ಯ ಪಡ್ತಾರೆ. ಇಷ್ಟು ದೊಡ್ಡ ಮನೇಲಿ ನನ್ನ ಮಗ ಇದ್ದಾನಲ್ಲ, ನಿಜಕ್ಕೂ ಗ್ರೇಟ್ ಅಂತ ಮಗನನ್ನ ಮುದ್ದಾಡ್ತಾರೆ. ಆಲ್ the best ಅಂತ ಕೂಡ ವಿಶ್ ಮಾಡ್ತಾರೆ. ಮಗನಿಗೆ ಒಂದು ಸ್ವೀಟು ಅನ್ನು ಮತ್ತೆ ಏನಾದರೂ ತಂದು ಕೊಟ್ಟಿದ್ದಾರೆ ಡ್ರೋನ್ ಪ್ರತಾಪ್ ಅವರ ತಂದೆ. ಬಹಳಷ್ಟು ಖುಷಿಯಾಗುತ್ತೆ. ಅದ್ಭುತವಾದಂಥ ಕ್ಷಣ ಅಂತಲೇ ಹೇಳ್ಬೋದು. ಅಪ್ಪ ಮಗ ಒಂದಾಗಿರುವಂಥ ಕ್ಷಣ ನಿಮಗೂ ಕೂಡ ಖುಷಿ ಆಯ್ತಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ಕೂಡ ತಪ್ಪದೆ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ.